ಕರ್ನಾಟಕವನ್ನ ಪಾಕಿಸ್ತಾನಕ್ಕಿಂತ ಕಡೆ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರದ ಮೇಲೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಪಾಕಿಸ್ತಾನಕ್ಕಿಂತ ಕಡೆ ಮಾಡ್ತಿದ್ದಾರೆ ಕರ್ನಾಟಕವನ್ನ. ಹನುಮಾನ್ ಚಾಲೀಸ ಪಠಿಸಿದವರ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ಸಿಎಂ ಡಿಸಿಎಂ ಮೂಲಭೂತವಾದಿ ಇಸ್ಲಾಂ ರಾಷ್ಟ್ರ ರಾಷ್ಟ್ರವನ್ನ ಆಳ್ತಾ ಇದ್ದಾರೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಕಿಡಿಕಾರಿದ್ದಾರೆ. ಇವರು ಮೂಲಭೂತವಾದಿ ಇಸ್ಲಾಮಿಕ್ ರಾಷ್ಟ್ರವನ್ನ ಆಳ್ತಾ ಇದ್ದಾರೋ ಅಥವಾ ಕರ್ನಾಟಕವನ್ನ ಆಳ್ತಾ ಇದ್ದಾರೋ ಅಂತ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ ಪ್ರಹ್ಲಾದ್ ಜೋಶಿ.
ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಹಿಂದೂ ನೀ ವಿರೋಧಿ ನೀತಿಯನ್ನು ಅನುಸರಿಸ್ತದೆ ಅಂತ ಅನ್ನೋದು ಇದು ಸಿದ್ಧಗೊಂಡಿರುವಂಥ ಸತ್ಯ. ಹನುಮಾನ್ ಚಾಲೀಸ್ ತನ್ನ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಅವರು ನುಡಿಸಿದ್ದಕ್ಕಾಗಿ ಅಥವಾ ಟೇಪ್ ರೆಕಾರ್ಡರ್ದಲ್ಲಿ ಅಲ್ಲಿ ಅವರು ಅದನ್ನು ಪ್ರಸ ಪ್ರಚಾರ ಮಾಡಿದ್ದಕ್ಕಾಗಿ ಅವ್ರ ಮೇಲೆ ಹಲ್ಲೆ ಆಗಿತ್ತು. ಯಾರು ಹಲ್ಲೆ ಮಾಡ್ಯಾರ ಅವ್ರನ್ನ ಹಿಡಿಯುವುದು ಬಿಟ್ಟು ಯಾರು ಆ ಹಲ್ಲೆಗೆ ಒಳಗಾಗಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿರುವಂಥದ್ದು ತುಷ್ಟೀಕರಣದ ರಾಜಕಾರಣದ ಪರಾಷ್ಟೆ ಪರಾಕಾಷ್ಠೆ. ಇದನ್ನು ಜನ ಗಮನಿಸ್ತಾ ಇದ್ದಾರೆ. ನಾವು ವಿರೋಧ ಮಾಡ್ತೀವಿ ಮತ್ತು ಮುಂದೆ ಇದಕ್ಕೆ ನಾವು ಪ್ರತ್ಯುತ್ತರವನ್ನು ನಾವು ಕಾನೂನು ಮೂಲಕ ಕೊಡ್ತೀವಿ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಹಿಂದೂ ನೀ ವಿರೋಧಿ ನೀತಿಯನ್ನು ಅನುಸರಿಸ್ತದೆ ಅಂತ ಅನ್ನೋದು ಇದು ಸಿದ್ಧಗೊಂಡಿರುವಂಥ ಸತ್ಯ. ಹನುಮಾನ್ ಚಾಲೀಸ್ ತನ್ನ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಅವರು ನುಡಿಸಿದ್ದಕ್ಕಾಗಿ ಅಥವಾ ಟೇಪ್ ರೆಕಾರ್ಡರ್ದಲ್ಲಿ ಅಲ್ಲಿ ಅವರು ಅದನ್ನು ಪ್ರಸ ಪ್ರಚಾರ ಮಾಡಿದ್ದಕ್ಕಾಗಿ ಅವ್ರ ಮೇಲೆ ಹಲ್ಲೆ ಆಗಿತ್ತು. ಯಾರು ಹಲ್ಲೆ ಮಾಡ್ಯಾರ ಅವ್ರನ್ನ ಹಿಡಿಯುವುದು ಬಿಟ್ಟು ಯಾರು ಆ ಹಲ್ಲೆಗೆ ಒಳಗಾಗಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿರುವಂಥದ್ದು ತುಷ್ಟೀಕರಣದ ರಾಜಕಾರಣದ ಪರಾಷ್ಟೆ ಪರಾಕಾಷ್ಠೆ. ಇದನ್ನು ಜನ ಗಮನಿಸ್ತಾ ಇದ್ದಾರೆ. ನಾವು ವಿರೋಧ ಮಾಡ್ತೀವಿ ಮತ್ತು ಮುಂದೆ ಇದಕ್ಕೆ ನಾವು ಪ್ರತ್ಯುತ್ತರವನ್ನು ನಾವು ಕಾನೂನು ಮೂಲಕ ಕೊಡ್ತೀವಿ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಹಿಂದೂ ನೀ ವಿರೋಧಿ ನೀತಿಯನ್ನು ಅನುಸರಿಸ್ತದೆ ಅಂತ ಅನ್ನೋದು ಇದು ಸಿದ್ಧಗೊಂಡಿರುವಂಥ ಸತ್ಯ. ಹನುಮಾನ್ ಚಾಲೀಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.